ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಯಾವುದಪ್ಪ ಅಂತಂದರೆ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರ ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿನ ಆಹ್ವಾನ ಮಾಡಲಾಗಿದೆ ಅಂತ. ಅದು ನಿನ್ನೆನೇ ಒಂದು ಲಿಂಕ್ ಓಪನ್ ಮಾಡಿ ತೋರಿಸ್ಕೊಡ್ಬೇಕು, ಯಾವ್ಯಾವ ಒಂದು ಡಿಸ್ಟಿಕ್ನಲ್ಲಿ ಬಿಡಲಾಗಿದೆ ನಿಮಗೆ ಅರ್ಜಿ ಅಂತ. ಆದರೆ ನಿನ್ನೆ ಅನಿವಾರ್ಯ ಕಾರಣ ಆ ಒಂದು ಲಿಂಕ್ ಓಪನ್ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಿನ್ನೆ ಅದು ವಿಡಿಯೋ ಅಲ್ಲಿಗೆ ಎಂಡ್ ಮಾಡಿದ್ದೆ. ಇವತ್ತು ಲಿಂಕ್ ಡೈರೆಕ್ಟಾಗಿ ಓಪನ್ ಮಾಡಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಮತ್ತು ಯಾವ ಯಾವ ಡಿಸ್ಟಿಕ್ನಲ್ಲಿ ಅರ್ಜಿನ ಆಹ್ವಾನ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿನ ತಿಳಿಸಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ, ನಿಮಗೂ ಕೂಡ ಒಂದು ನಿಮ್ಮ ಡಿಸ್ಟಿಕ್ನಲ್ಲಿ ಏನಾದರೂ ಬಿಟ್ಟಿದ್ದಾರೆ ಅನ್ನೋದು ಕೂಡ ಮಾಹಿತಿ ಸಿಗುತ್ತೆ. ಬನ್ನಿ, ಇದೇ ಒಂದು ಈಗೇನು ತೋರಿಸ್ತಾ ಇದ್ದೀನಲ್ಲ, ಇದೇ ಒಂದು ಡೈರೆಕ್ಟ್ ಆದ ಲಿಂಕ್. ಈ ಲಿಂಕ್ನಲ್ಲಿ ಬಂದು ನೀವು ಅರ್ಜಿನ ಸಲ್ಲಿಸ್ಬೋದು ನೇರವಾಗಿ. ನೋಡಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಈ ಒಂದು ವೆಬ್ಸೈಟು ಬಿಡುಗಡೆ ಮಾಡಿದ್ದಾರೆ. ಈ ವೆಬ್ಸೈಟಲ್ಲಿ ನೋಡಿ, ಇಲ್ಲಿ ಮೊದಲಿಗೆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು ಮತ್ತು ಪ್ರಾಜೆಕ್ಟ್ ಆಯ್ಕೆ ಮಾಡಿ ಅಂತದೆ, ಅಂದರೆ ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಬೇಕು ಮತ್ತು ಅಧಿಸೂಚನೆ ನಂಬರ್ ಕೂಡ ಬರುತ್ತೆ. ನಿಮ್ಮ ಡಿಸ್ಟಿಕ್ಕಿನಲ್ಲಿ ಅರ್ಜಿ ಕರೆದಿದ್ರೆ ಅಂದರೆ ಇಲ್ಲಿ ಕೆಳಗಡೆ ಅಧಿಸೂಚನೆ ಓಪನ್ ಆಗುತ್ತೆ, ಅದು ಅಧಿಸೂಚನೆ ಸಂಖ್ಯೆ ಓಪನ್ ಆಗುತ್ತೆ, ಅದು ಸೆಲೆಕ್ಟ್ ಮಾಡಿಕೊಂಡು ಮತ್ತು ಕೆಳಗಡೆ ಇಲ್ಲಿ ನಿಮ್ಮ ಹುದ್ದೆ ಯಾವುದು, ಹೆಲ್ಪರ ಅಥವಾ ಟೀಚರ ಅಥವಾ ಹೆಲ್ಪರ ಅಂತ ಕೇಳುತ್ತೆ. ಅಲ್ಲಿ ಯಾವುದಕ್ಕೆ ಅರ್ಜಿ ಹಾಕಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ಕೆಳಗಡೆ ಅದರ್ಸ್ ಮತ್ತು SC ST ಈ ಯಾವುದು ನಿಮ್ಮ ಕ್ಯಾಸ್ಟ್ ಯಾವುದಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆಮೇಲೆ ಇಲ್ಲಿ ಸಬ್ಮಿಟ್ ಕೊಟ್ಟರೆ ನಿಮಗೆ ಮತ್ತೆ ನೆಕ್ಸ್ಟ್ ಇದು ಎಲ್ಲ ಒಂದು ಡೀಟೇಲ್ಸ್ ಹಾಕಲಿಕ್ಕೆ ಹೇಳುತ್ತೆ. ಇದು ಆದಮೇಲೆ ಇಷ್ಟು ಮಾಡಿದ್ರಿಂದ ಅಂದರೆ ನಿಮ್ಮ ಒಂದು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದಕ್ಕೆ ಹೇಳುತ್ತೆ ಮುಂದೆ. ಏನಿಲ್ಲ, ಸರಳ ವಿಧಾನ ಇದೆ, ತುಂಬ ಏನು ತೊಂದರೆ ಇಲ್ಲ. ಡೈರೆಕ್ಟಾಗಿ ನೀವು ಇಲ್ಲಿ ಇಷ್ಟೆಲ್ಲ ಹಾಕಿ ಸಬ್ಮಿಟ್ ಕೊಟ್ಟರೆ, ಕ್ಯಾಸ್ಟ್ ಇನ್ಕಮ್ ನಂಬರ್ ಹಾಕಿ ನೀವು ಸಬ್ಮಿಟ್ ಕೊಟ್ಟಿರಿ ಅಂತಂದ್ರೆ ನೆಕ್ಸ್ಟ್ ನಿಮ್ಮ ಒಂದು ಎಜುಕೇಷನ್ ಏನು ಮಾಡಿರ್ತೀರ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಮತ್ತು ನಿಮ್ಮ ಹೆಸರು ಹಾಕಬೇಕಾಗತ್ತೆ, ನಿಮ್ಮ ಒಂದು ಅಂಕಗಳು ಹಾಕಬೇಕಾಗತ್ತೆ, ಈ ಎಲ್ಲ ಒಂದು ಡೀಟೇಲ್ಸ್ ಕೇಳುತ್ತೆ. ಹಾಕ್ತಾ ಹೋಗಿ, ಯಾವುದೇ ತೊಂದರೆ ಆಗೋದಿಲ್ಲ. ಡೈರೆಕ್ಟಾಗಿ ನಿಮಗೆ ಒಂದು ಅಕ್ನಾಲೆಡ್ಜ್ಮೆಂಟ್ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಬೇಕು ನೀವು ಲಾಸ್ಟಲ್ಲಿ. ಮತ್ತು ನಿಮ್ಮದೊಂದು ಫೋಟೋ ಅಪ್ಲೋಡ್ ಮಾಡಬೇಕಾಗತ್ತೆ ಮತ್ತು ನಿಮ್ಮ ಒಂದು TC upload ಮಾಡಬೇಕಾಗತ್ತೆ, ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡಬೇಕಾಗತ್ತೆ, ನಿಮ್ಮ ಒಂದು ಎಜುಕೇಷನ್ 10th ಕ್ಲಾಸಿನ ಒಂದು ಮಾರ್ಕ್ಸ್ಗಳನ್ನ ಅಪ್ಲೋಡ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಎಷ್ಟು ನೀವು ಮಾಡಿದಿರಿ ಅಂತಂದ್ರೆ ನಿಮಗೂ ಒಂದು ಅರ್ಜಿ ಸೆಲೆಕ್ಟ್ ಆಗುತ್ತೆ. ಒಂದು ವೇಳೆ ನಿಮ್ಗೆ ಅರ್ಜಿ ಹಾಕೋಕೆ ಬಂದಿಲ್ಲ ಅಂತಂದರೆ ನಿಮ್ಮ ಡಿಸ್ಟಿಕ್ ಆದರೂ ತಿಳ್ಕೊಳ್ಳಿ, ನಿಮ್ಮ ಡಿಸ್ಟಿಕ್ನಲ್ಲಿ ಅಂಗನವಾಡಿಗೆ ಕರೆದಿದ್ರೆ ಅಂತಂದ್ರೆ ನೀವು ಕೂಡ ಒಂದು ಆನ್ಲೈನಲ್ಲಿ ಬೇಕಾದರೆ ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಅದಕ್ಕಾಗಿ ನಿಮ್ಮ ಡಿಸ್ಟಿಕ್ ಯಾವ್ಯಾವ ಡಿಸ್ಟಿಕ್ನಲ್ಲಿ ಬಿಟ್ಟಿದ್ದಾರೆ ಅರ್ಜಿ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ ನೋಡಿ.
ಮೊದಲಿಗೆ ಧಾರವಾಡದಲ್ಲಿ ಅರ್ಜಿನ ಕರೆದಿದ್ದಾರೆ. ಧಾರವಾಡದಲ್ಲಿ ಮತ್ತು ಧಾರವಾಡ ಮತ್ತು ಕೊಪ್ಪಳ ಮತ್ತು ದಾವಣಗೆರೆ ಮತ್ತು ಮೈಸೂರು ಮತ್ತು ಚಾಮರಾಜನಗರ, ಚಿಕ್ಕಮಗಳೂರು, ಇದು ಸಾರಿ, ಚಾಮರಾಜನಗರದಲ್ಲಿ ಇಲ್ಲ, ಚಿಕ್ಕಮಗಳೂರು, ಮೈಸೂರು, ಧಾರವಾಡ, ಕೊಪ್ಪಳ, ದಾವಣಗೆರೆ ಈ 5 ಡಿಸ್ಟಿಕ್ನಲ್ಲಿ ಈಗಾಗಲೇ ಅರ್ಜಿನ ಆಹ್ವಾನ ಮಾಡಲಾಗಿದೆ. ಇದೇ ಅಕ್ಟೋಬರ್ 23ನೇ ತಾರೀಕೆ ಲಾಸ್ಟ್ ದಿನಾಂಕ ಆಗಿರುತ್ತದೆ, ಕೊನೆಯ ದಿನಾಂಕ. ನೀವು ಅರ್ಜಿನ ಸಲ್ಲಿಸಿ ಇದರ ಒಂದು ಉಪಯೋಗ ಪಡೆದುಕೊಳ್ಬೋದು. ಈ ಹುದ್ದೆಗೆ ನೀವು ಸೇರ್ಬೋದು ಸ್ನೇಹಿತರೆ. ನಿಮಗೂ ಅರ್ಜಿ ಸಲ್ಲಿಸೋದಕ್ಕೆ ನಮಗೇನಿಲ್ಲ ಬಿಡಪ್ಪ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಆಜು ಬಾಜು ಇದ್ದಂಥ ಒಂದು ಮಹಿಳೆಯರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಂಬಂಧಿಕರಿಗೂ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.